Item ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಬೆಂಗಳೂರಿಗೆ ಮಹಿಳೆಯರ ದರೋಡೆ ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಈಗ ಒಟ್ಟಿಗೆ ಬರ್ತಾರೆ, ದರೋಡೆ ಮಾಡಿ ಎಸ್ಕೇಪ್ ಆಗ್ತಾರೆ. ನೋಡಿ, ಮಹಿಳೆಯರ ಗ್ಯಾಂಗ್ ಇದು, ಕಳ್ಳೀರ ಗ್ಯಾಂಗ್ ಇದು. ಚಡ್ಡಿ ಗ್ಯಾಂಗ್ ನೋಡಿದ್ವಿ, ಬನಿಯನ್ ಗ್ಯಾಂಗ್ ನೋಡಿದ್ವಿ, ಮಾಸ್ಕ್ ಗ್ಯಾಂಗ್ ನೋಡಿದ್ವಿ, ಹೆಲ್ಮೆಟ್ ಗ್ಯಾಂಗ್ ನೋಡಿದ್ವಿ. ಈಗ ಮಹಿಳೆಯರ ಗ್ಯಾಂಗ್ ಬಂದಿದೆ. ಗುಂಪು ಗುಂಪಾಗಿ ಬರ್ತಾರೆ ಇವರು. ನಮಗನ್ನಿಸ್ತಾ ಇದೆ ಇರಾನಿ ಗ್ಯಾಂಗ್ ಇರುತ್ತೆ ಪಕ್ಕ ಇದು. ಇವ್ರ ವೇಷಭೂಷಣ ಇರಾನಿ ಗ್ಯಾಂಗ್ನವ್ರು ಹಿಂಗೆ ಇರ್ತಾರೆ. ಖತರ್ನಾಕ್ ಗ್ಯಾಂಗ್ ಇದು, ಬಹಳ ಡೇಂಜರ್ ಇವರು. ಕೊಲೆ ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ ಇವರು. ಆರ್ಟಿಫಿಷಿಯಲ್ ಓಲೆ ಮಾರೋಕೆ ಅಂತ ಮನೆಗೆ ಬರ್ತಾರೆ, ನುಗ್ತಾರೆ ಮನೆಗೆ. ಬಳಿಕ ಮನೆಯೊಳಗಿದ್ದ ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗ್ಬಿಡ್ತಾರೆ. ಇದೇ ರೀತಿ ಯಶವಂತಪುರದ ಅಪಾರ್ಟ್ಮೆಂಟ್ನಲ್ಲಿ ಕಳ್ತನ ಆಗಿದೆ. ಅಪಾರ್ಟ್ಮೆಂಟ್ಗೆ ನುಗ್ಗಿದ್ದ ಆರು ಜನ ಕಳ್ಳೀರ ಗ್ಯಾಂಗು. ಈ ವೇಳೆ ಆರು ಜನರನ್ನ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ ತಡೀತಾರೆ. ಆದರೆ ಸೆಕ್ಯೂರಿಟಿ ಗಾರ್ಡ್ನ ಗಮನ ಬೇರೆಡೆ ಸೆಳೆದು ಇಬ್ಬರು ಎಂಟ್ರಿ ಕೊಡ್ತಾರೆ. ಉಳಿದ ನಾಲ್ಕು ಜನ ಸೆಕ್ಯೂರಿಟಿ ಗಾರ್ಡ್ ಬಳಿ ಮಾತನಾಡ್ತಾ ಇದ್ರು. ಈ ವೇಳೆ ಸೆಕ್ಯೂರಿಟಿ ಗಾರ್ಡ್ ಮನೆಗೆ ಕಳ್ಳೀರು ಎಂಟ್ರಿ ಕೊಡ್ತಾರೆ. ಅವ್ರ ಮನೇಲಿದ್ದ ಚಿನ್ನಾಭರಣ
देखो हाथ
देख कैसा बुला रही है, देख चल चल कर।
ಕದ್ದು ಎಸ್ಕೇಪ್ ಆಗ್ತಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಿ.
देखो अभी लेके गया, देखो देखो बीच में हो।
ಗ್ರೌಂಡ್ ಫ್ಲೋರ್ನಲ್ಲೇ ಏನೋ ಸೆಕ್ಯೂರಿಟಿ ಗಾರ್ಡ್ ಮನೆ ಇತ್ತು. ನೋಡಿ, ಮಕ್ಕಳನ್ನ ಕಟ್ಕೊಂಡು ಬಂದಿರ್ತಾರೆ ಅವರು. ಏನೋ ಅಮಾಯಕರಪ್ಪ, ಬಡವರಪ್ಪ, ಏನೋ ಹೊಟ್ಟೆಪಾಡಿಗೋಸ್ಕರ ದುಡಿತಾ ಇದ್ದಾರೆ ಅಂತ ಕರಳು ಚೂರು ಅನ್ಬೇಕು, ಆ ಗತಿಗೆ ಬಂದಿರ್ತಾರೆ ಅವರು. ಆದರೆ ಮಾಡೋದು ಈ ಥರ ಹಲ್ಕ ಕೆಲಸ.
केही नै भने यार, वो त के नआयो भने त खालि बक्सी उयो मात्र भयो भने त अलिअलि नै नआयो भयो।
अब ये आने के लिए रेडी हो गए ना आगे की दो।
देखो हाथ
देख कैसा बुला रही है, देख चल चल करके।
देखो अभी लेके गया, देखो देखो बीच में हो।
ಮೈಸೂರು ಜಿಲ್ಲೆಯಲ್ಲಿ ದರೋಡೆಕೋರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಜ್ಯುವೆಲ್ಲರಿ ಅಂಗಡಿ ಶೈಲಿಯಲ್ಲಿ ಬಂಕ್ನಲ್ಲಿ ರಾಬರಿ ಮಾಡಿದ್ದಾರೆ. ಪೆಟ್ರೋಲ್ ಬಂಕ್ನಲ್ಲಿ ಖದೀಮರು ಕೈ ಚಳಕ ತೋರಿಸಿದ್ದಾರೆ. ಸಿಬ್ಬಂದಿಗೆ ಡ್ಯಾಗರ್ ತೋರಿಸಿ ಕಳ್ಳತನ ಮಾಡಿದ್ದಾರೆ. ಮೈಸೂರಿನ ಕಿರುಮುದ್ದನಹಳ್ಳಿ ಬಳಿ ಆಗಿರುವಂತಹ ಘಟನೆ ಇದು. ನಂಬರ್ ಪ್ಲೇಟ್ ಇಲ್ಲದ ಕಾರ್ನಲ್ಲಿ ಬರ್ತಾರೆ, ಐವರು ಈ ಕೃತ್ಯವನ್ನ ಮಾಡ್ತಾರೆ. ಪೆಟ್ರೋಲ್ ಬಂಕ್ನಲ್ಲಿದ್ದ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡ್ತಾರೆ. ನಗದು ದೋಚಿಕೊಂಡು ಪರಾರಿ ಆಗ್ತಾರೆ ದುಷ್ಕರ್ಮಿಗಳು. ಹಲ್ಲೆ ನಡೆಸಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ದಾಖಲಾಗಿದೆ.
चलो नहीं हरियल कलर। हरियल चलो नहीं।
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಇತ್ತೀಚೆಗೆ ನೋಡ್ತಾ ಇದೀವಿ ಮೈಸೂರಿನಲ್ಲೂ ಕೂಡ ಈ ರೀತಿಯಾದಂತಹ ಕೇಸಸ್ಗಳು ಜಾಸ್ತಿ ಆಗ್ತದೆ. ಅದು ಹಾಡಾಗಲೇ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಸಾರ್ವಜನಿಕರಿಗೆ ಆತಂಕ ಹೆಚ್ಚಾಗಿರುತ್ತೆ. ಆ ಗ್ಯಾಂಗ ನೋಡ್ತಾ ಇದ್ರೆ ಮೋಸ್ಟ್ಲಿ ಈ ಲೋಕಲ್ ಕಳ್ಳರು ಅಂತ ಅನ್ನಿಸ್ತಾ ಇದೆ. ಈ ಕುಡಿಯೋಕ್ಕೋಸ್ಕರ ಅಥವಾ ಅವ್ರ ಚಟ ತೀರಿಸ್ಕೊಳ್ಳೋಕ್ಕೋಸ್ಕರ ಮಾಡಿರುವಂತಹ ಕಳ್ತನ ಇದ್ದಂಗಿದೆ. ಪ್ರಾಥಮಿಕವಾಗಿ ಏನೆಲ್ಲ ಅನುಮಾನಗಳಿದಾವಂತ ಪುನೀತ್?
ಪ್ರಭು, ಈಗಾಗಲೇ ಸ್ಥಳಕ್ಕೆ ಏನು ಪೊಲೀಸರು ಭೇಟಿಯನ್ನು ಕೊಡೋ ಮುಖಾಂತರ ಅಲ್ಲಿ ಮಾಹಿತಿಯನ್ನು ತೆಗೆದುಕೊಂಡು ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಪೆಟ್ರೋಲ್ ಬಂಕ್ನಲ್ಲಿದ್ದಂತಹ ಸಿ ಸಿ ಟಿ ವಿಗಳೇನಿದ್ವು, ಆ ಒಂದು ಕ್ಯಾಮ್ರಾಗಳೇನಿದ್ವು, ಆ ಎಲ್ಲ ಫುಟೇಜ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡೋ ಮುಖಾಂತರ ಈಗ ಆ ದುಷ್ಮರ್ ದುಷ್ಕರ್ಮಿಗಳಿಗೋಸ್ಕರ ಬಲೆ ಬೀಸಿದ್ದಾರೆ. ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಮೈಸೂರಿನಲ್ಲಿ ಇತ್ತೀಚೆಗೆ ಈ ಥರದ ಅಪರಾಧ ಪ್ರಕರಣಗಳು ಹೆಚ್ಚಿನದಾಗಿ ಆಗ್ತಾ ಇರತಕ್ಕಂಥದ್ದು. ನಾವು ಹಾಡಹಗಲೇ ಹುಣಸೂರಿನ ಡ ಏನೋ ಒಂದು ಚಿನ್ನದ ಅಂಗಡಿಯಲ್ಲಿ ದರೋಡೆ ನಡೆದಂತಹ ಘಟನೆಯನ್ನು ಕೂಡ ನಾವು ನೋಡಿದ್ದೇವೆ. ಜೊತೆಗೆ ಮೈಸೂರು ನಗರ ಇರಬಹುದು, ಜೊತೆಗೆ ತಾಲೂಕು ಮಟ್ಟದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗಳಿರಬಹುದು, ಈ ಭಾಗಗಳಲ್ಲೂ ಕೂಡ ಮುಸುಕುದಾರಿಗಳು ರಾತ್ರಿ ವೇಳೆಯಲ್ಲಿ ವಾಹನಗಳನ್ನು ಕಳ್ತನ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಘಟನೆಗಳನ್ನು ಕೂಡ ನೋಡ್ತಾ ಇದ್ದೇವೆ. ಆ ಎಲ್ಲ ಪ್ರಕರಣಗಳನ್ನು ನೋಡೋದೇ ಆದರೆ ಇಡೀ ಮೈಸೂರು ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೊಲೆ, ಸುಲಿಗೆ ಈ ಥರದ ಒಂದು ದರೋಡೆ ಪ್ರಕರಣಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಈಗ ನಾವೇನು ನೋಡ್ತಾ ಇದ್ದೀವಿ ದೃಶ್ಯಗಳು, ಇದು ಮೈಸೂರಿನ ಕಿರುಮುದ್ನಳ್ಳಿ ಅನ್ನೋ ಒಂದು ಗ್ರಾಮ ಏನು ಬರುತ್ತೆ, ಆ ಒಂದು ಗ್ರಾಮದ ಸಮೀಪ ಇರತಕ್ಕಂಥ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಏನೋ ಐದು ಜನ ದುಷ್ಕರ್ಮಿಗಳು ಏನ್ ಮಾಡ್ತಾರೆ, ಆ ಒಂದು ದರೋಡೆಕೋರರು ಪೆಟ್ರೋಲ್ ಹಾಕಿಸುವಂತಹ ಒಂದು ನೆಪದಲ್ಲಿ ಆ ಒಂದು ಪೆಟ್ರೋಲ್ ಬಂಕ್ಗೆ ಬರ್ತಾರೆ. ನಂಬರ್ ಪ್ಲೇಟ್ ಇಲ್ಲದಂತಹ ಸ್ಕೋಡಾ ಕಾರ್ನಲ್ಲಿ ಬಂದಂತಹ ಐವರು ಆ ಒಂದು ಪೆಟ್ರೋಲ್ ಹಾಕಿಸುವಂತಹ ನೆಪದಲ್ಲಿ ಬಂದು ಅಲ್ಲಿ ಇದ್ದಂತಹ ಇಬ್ಬ ಇಬ್ಬರು ಸಿಬ್ಬಂದಿಗಳ ಮೇಲೆ ಹಲ್ಲೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಅಲ್ಲಿದ್ದಂತಹ ಹಣವನ್ನು ಕೂಡ ದೋಚತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಘಟನೆಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಈ ಕಳ್ಳರು ಮತ್ತೆ ದರೋಡೆಕೋರರಿಗೆ ಮೈಸೂರಿನ ಪೊಲೀಸರ ಭಯವೇ ಇಲ್ಲದಂತಾಗಿದೆ ಅಂತಲೂ ಕೂಡ ಹೇಳಬಹುದು. ಇಲ್ಲಿ ಅವರು ಕುಡಿಲಿಕ್ಕೆ ಕಳ್ತನ ಮಾಡಿದ್ರ ಅಥವಾ ಸಣ್ಣ ಪುಟ್ಟ ದರೋಡೆಕೋರರ ಇವರು ಅಥವಾ ಈ ತರ ಸುಲಿಗೆ ಮಾಡ್ತಕ್ಕಂಥವ್ರ ಅನ್ನೋದು ಪ್ರಶ್ನೆ ಬರೋದಿಲ್ಲ. ಆದ್ರೆ ಈ ತರದ ಒಂದು ಘಟನೆಗಳಿಂದಾಗಿ ಇಡೀ ಮೈಸೂರಿನ ಜನ ಒಂದು ರೀತಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಚಾಕನ್ನು ತೋರಿಸ್ತಕ್ಕಂಥದ್ದು, ಅಲ್ಲಿ ಹಲ್ಲೆ ಮಾಡ್ತಕ್ಕಂಥ ಘಟನೆಗಳು ನಡೀತಕ್ಕಂಥದ್ದು, ಜೊತೆಗೆ ಹಾಡು ಹಗಲೇ ಸಂ ಹಾಡು ಹಗಲಿನ ಸಂದರ್ಭದಲ್ಲೇ ಆ ಕಳ್ಳತನ ಪ್ರಕರಣಗಳು, ದರೋಡೆ ಪ್ರಕರಣಗಳು ಏನ್ ನಡೀತಾವೆ, ಇದರಿಂದ ಜನ ಒಂದು ರೀತಿ ಬೆಚ್ಚಿ ಬೀಳ್ತಾರೆ. ಯಾಕೆಂತ ಹೇಳಿದ್ರೆ ಮೈಸೂರನ್ನ ನಾವು ಗಮನಿಸ್ತಕ್ಕಂಥದ್ದು ಮೈಸೂರು ಆ ನಿವೃತ್ತರ ಸ್ವರ್ಗ, ಜೊತೆಗೆ ಸಾಂಸ್ಕೃತಿಕ ನಗರಿ, ಈ ತರದ ಒಂದು ಖ್ಯಾತಿಯನ್ನು ಗಳಿಸಿರ್ತಕ್ಕಂಥ ನಗರ. ಇಂಥ ನಗರದಲ್ಲಿ ಈ ತರದ ಘಟನೆಗಳಿಂದ ಜನ ಆತಂಕದಲ್ಲಿ ಜೀವನ ಮಾಡಬೇಕಾದಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ.
Okay
ಯಾಕೆಂತ ಹೇಳಿದ್ರೆ ಇಡೀ ಜಿಲ್ಲೆಯಲ್ಲಿ ಮೈಸೂರಿನ ಆ ಪೊಲೀಸರ ಒಂದು ಕಾರ್ಯವೈಖರಿ ಅಷ್ಟರ ಮಟ್ಟಿಗೆ ವಿಫಲವಾಗಿರ್ತಕ್ಕಂಥದ್ದು. ಡ್ರಗ್ಸ್ನ ಘಟನೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ, ಈ ತರದ ದರೋಡೆ ಪ್ರಕರಣಗಳನ್ನ ಗಮನಿಸ್ತಾ ಇದ್ದೀವಿ.
okay
ಸದ್ಯ ಈಗಲಾದರೂ ಕೂಡ ಪೊಲೀಸರು ಇದನ್ನ ಬಹಳಷ್ಟು ಆ ಹೆಚ್ಚಿನ ಗಮನವನ್ನು ಕೊಡೋ ಮುಖಾಂತರ ಈ ದುಷ್ಕರ್ಮಿಗಳ ಒಂದು ಪತ್ತೆಗೆ ಬಲೆ ಬೀಸಿ ಅವ್ರ ಮೇಲೆ ಕಠಿಣ ಕ್ರಮಕ್ಕೆ ಮುಂದಾಗಬೇಕಾಗಿದೆ.
Thank you Puneeth ಮಾಹಿತಿಗಾಗಿ.